ಪ್ರೀತಿ ಇದು ಜಗತ್ತಿನ ಅತ್ಯಂತ ಸುಂದರವಾದ ಭಾವನೆ. ಆದರೆ ಅದೇ ಪ್ರೀತಿ ಪರೀಕ್ಷೆಗೆ ಒಳಪಟ್ಟರೆ ಏನಾಗುತ್ತದೆ? ಒಬ್ಬ ಪ್ರೇಮಿ ತನ್ನ ಪ್ರೇಮಿಯನ್ನು ಪಡೆಯಲು ಬೆಂಕಿಯನ್ನಾದರೂ ಹಾಯುತ್ತಾನೆ. ಆದರೆ ಶನಿಯ ತೀರ್ಪನ್ನು ಎದುರಿಸಲು ಸಾಧ್ಯವೇ? ವೀಕ್ಷಕರೇ, ಎರಡು ಸಾವಿರ ಇಪ್ಪತ್ತಾರು ರ ಜನವರಿ ತಿಂಗಳು ಪ್ರೇಮಿಗಳ ಪಾಲಿಗೆ ಒಂದು ಅಗ್ನಿಪರೀಕ್ಷೆಯ ಸಮಯ ಎಂದೇ ಹೇಳಬಹುದು. ಏಕೆಂದರೆ ಪ್ರೀತಿ, ಆಕರ್ಷಣೆ ಮತ್ತು ಸೌಂದರ್ಯದ ದೇವತೆಯಾದ ಶುಕ್ರ ಜನವರಿ ಇಪ್ಪತ್ತೆರಡರ ಸುಮಾರಿಗೆ ಕುಂಭ ರಾಶಿಯನ್ನು ಪ್ರವೇಶಿಸುತ್ತಿದ್ದಾನೆ. ಕುಂಭ ರಾಶಿ ಅಂದರೆ ಯಾರ ಮನೆ? ಅದು ಕರ್ಮಫಲದಾತ ಶನಿಯ ರಹಸ್ಯ ಕೋಟೆ. ಜ್ಯೋತಿಷ್ಯದಲ್ಲಿ ಶುಕ್ರ ಮತ್ತು ಶನಿ ಪರಮಮಿತ್ರರು. ಆದರೆ ಶನಿಯ ಮನೆಯಲ್ಲಿ ಶುಕ್ರನ ಆಟ ಬೇರೆಯೇ ಇರುತ್ತದೆ. ಇಲ್ಲಿ ಪ್ರೀತಿ ಅಂದರೆ ಕೇವಲ ರೊಮ್ಯಾನ್ಸ್ ಅಲ್ಲ. ಇಲ್ಲಿ ಪ್ರೀತಿ ಅಂದರೆ ಜವಾಬ್ದಾರಿ ಮತ್ತು ಸ್ವಾತಂತ್ರ್ಯ. ಈ ಸಂಕ್ರಮಣದಿಂದಾಗಿ ಕೆಲವರ ಮುರಿದು ಹೋದ ಸಂಬಂಧಗಳು ಮತ್ತೆ ಅಂಟಿಕೊಳ್ಳಲಿವೆ. ಇನ್ನು ಕೆಲವರು ತಮ್ಮ ಸಂಗಾತಿಯ ಮೇಲಿನ ಮೋಹ ಕಳೆದುಕೊಂಡು ಬ್ರೇಕಪ್ ಮಾಡಿಕೊಳ್ಳಲಿದ್ದಾರೆ ಮತ್ತು ದಂಪತಿಗಳ ನಡುವೆ ಇದ್ದ ಎಷ್ಟೋ ವರ್ಷಗಳ ಗುಪ್ತ ರಹಸ್ಯಗಳು ಹೊರಬರಲಿವೆ. ನಿಮ್ಮ ಸಂಬಂಧ ಈ ಸಮಯವನ್ನು ತಡೆದುಕೊಳ್ಳಬಲ್ಲದೆ? ಇದು ಪ್ರೇಮಿಗಳಿಗೆ ಸುವರ್ಣ ಕಾಲವೋ ಅಥವಾ ಶನಿಕಾಟವೋ? ಬನ್ನಿ, ಇಂದಿನ ವಿಡಿಯೋದಲ್ಲಿ ಶುಕ್ರನ ಈ ವಿಚಿತ್ರ ಆಟವನ್ನು ಸಂಪೂರ್ಣವಾಗಿ ಡಿಕೋಡ್ ಮಾಡೋಣ. ಮೊದಲು ನಾವು ಒಂದು ಬೇಸಿಕ್ ಲಾಜಿಕ್ ಅರ್ಥ ಮಾಡಿಕೊಳ್ಳಬೇಕು. ಶುಕ್ರ ಅಂದರೆ ಭೋಗ, ವಿಲಾಸ ಮತ್ತು ರೊಮ್ಯಾನ್ಸ್. ಶನಿ ಅಂದರೆ ತ್ಯಾಗ, ಶಿಸ್ತು ಮತ್ತು ರಿಯಾಲಿಟಿ. ಇವರಿಬ್ಬರೂ ಸೇರಿದರೆ ಏನಾಗುತ್ತದೆ? ಇದನ್ನು ರಿಯಲಿಸ್ಟಿಕ್ ಲವ್ ಅನ್ನುತ್ತಾರೆ. ಸಾಮಾನ್ಯವಾಗಿ ಪ್ರೀತಿಯಲ್ಲಿ ಜನ ಕುರುಡರಾಗಿರುತ್ತಾರೆ. ಆದರೆ ಕುಂಭ ರಾಶಿಯಲ್ಲಿ ಶುಕ್ರ ಬಂದಾಗ ಆ ಕುರುಡುತನ ಹೋಗಿ ಕಣ್ಣು ತೆರೆಯುತ್ತದೆ. ಕುಂಭ ರಾಶಿ ವಾಯು ತತ್ವದ ರಾಶಿ. ಇದು ಬುದ್ಧಿವಂತಿಕೆಯ ರಾಶಿ. ಆದ್ದರಿಂದ ಜನವರಿ ಇಪ್ಪತ್ತೆರಡರ ನಂತರ ನಿಮ್ಮ ಪ್ರೀತಿಯಲ್ಲಿ ಎಮೋಷನ್ಗಿಂತ ಕ್ಯಾಲ್ಕುಲೇಷನ್ ಜಾಸ್ತಿ ಇರುತ್ತದೆ. ನೀವು ನಿಮ್ಮ ಪಾರ್ಟ್ನರ್ನ ಹತ್ತಿರ ಕೇಳೋ ಪ್ರಶ್ನೆಗಳು ಬದಲಾಗುತ್ತವೆ. ನೀನು ನನ್ನನ್ನು ಎಷ್ಟು ಪ್ರೀತಿಸ್ತೀಯಾ ಅಂತ ಕೇಳುವುದಿಲ್ಲ, ಬದಲಿಗೆ ನಮ್ಮಿಬ್ಬರ ಫ್ಯೂಚರ್ ಏನು, ನಿನ್ನ ಹತ್ತಿರ ಬ್ಯಾಂಕ್ ಬ್ಯಾಲೆನ್ಸ್ ಇದೆಯಾ ಅಂತ ಕೇಳುತ್ತೀರಾ. ಇದು ತಪ್ಪು ಅಂತಲ್ಲ, ಶನಿ ನಮಗೆ ಪಾಠ ಕಲಿಸುತ್ತಿದ್ದಾನೆ. ಯಾರ ಪ್ರೀತಿ ಸುಳ್ಳಿನ ಮೇಲೆ ನಿಂತಿದೆಯೋ ಅವರಿಗೆ ಶನಿ ಶಿಕ್ಷೆ ಕೊಡುತ್ತಾನೆ, ಬ್ರೇಕಪ್ ಮಾಡಿಸುತ್ತಾನೆ. ಆದರೆ ಯಾರ ಪ್ರೀತಿ ಸತ್ಯವಾಗಿದೆಯೋ ಅವರಿಗೆ ಈ ಸಮಯದಲ್ಲಿ ಮದುವೆ ಫಿಕ್ಸ್ ಆಗುವ ಸಾಧ್ಯತೆ ಒಂದು ನೂರು ಪರ್ಸೆಂಟ್ ಇದೆ. ಹಾಗಾದರೆ ಈ ಸಮಯ ಯಾರಿಗೆ ಗೋಲ್ಡನ್ ಟೈಮ್? ಬನ್ನಿ ನೋಡೋಣ. ಮೊದಲು ಶುಭ ಸುದ್ದಿ. ಈ ಮೂರು ರಾಶಿಯವರಿಗೆ ಶುಕ್ರನು ರೊಮ್ಯಾನ್ಸ್ನ ಸುರಿಮಳೆಗೈಯಲಿದ್ದಾನೆ. ಒಂದು, ಕುಂಭ ರಾಶಿ. ಸ್ವತಃ ನಿಮ್ಮ ರಾಶಿಯಲ್ಲೇ ಶುಕ್ರ ಬರುತ್ತಿದ್ದಾನೆ. ನಿಮ್ಮಲ್ಲಿರುವ ಆಕರ್ಷಣೆ ಈಗ ಡಬಲ್ ಆಗುತ್ತದೆ. ನೀವು ಎಲ್ಲಿ ಹೋದರೂ ಜನ ನಿಮ್ಮತ್ತ ತಿರುಗಿ ನೋಡುತ್ತಾರೆ. ಸಿಂಗಲ್ಸ್ ಆಗಿರೋರಿಗೆ ನಿಮ್ಮ ಸೋಲ್ ಮೇಟ್ ಸಿಗುವ ಸಮಯವಿದು. ವಿಶೇಷವಾಗಿ ಸೋಷಿಯಲ್ ಮೀಡಿಯಾ ಅಥವಾ ಫ್ರೆಂಡ್ಸ್ ಮೂಲಕ ಪ್ರೀತಿ ಹುಟ್ಟಬಹುದು.
ಎರಡು, ತುಲಾ ರಾಶಿ. ನಿಮ್ಮ ರಾಶ್ಯಾಧಿಪತಿಯೇ ಶುಕ್ರ. ಅವನು ನಿಮ್ಮ ಐದನೇ ಮನೆಗೆ, ಅಂದರೆ ಪ್ರೀತಿ ಮತ್ತು ಸಂತಾನ ಸ್ಥಾನದಲ್ಲಿ ಬರುತ್ತಿದ್ದಾನೆ. ಯಾರು ಎಷ್ಟೋ ವರ್ಷದಿಂದ ನನ್ನನ್ನು ಪ್ರೀತಿಸು ಅಂತ ಬೆನ್ನು ಬಿದ್ದಿದ್ರೋ ಅವರಿಗೆ ಈಗ ಎಸ್ ಅಂತ ಉತ್ತರ ಸಿಗುತ್ತದೆ. ದಂಪತಿಗಳಿಗೆ ಇದು ಹನಿಮೂನ್ ಪೀರಿಯಡ್ ಇದ್ದ ಹಾಗೆ. ಜಗಳಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತವೆ. ಮೂರು, ಮಿಥುನ ರಾಶಿ. ಶುಕ್ರ ನಿಮ್ಮ ಒಂಬತ್ತನೇ ಮನೆಯಲ್ಲಿ, ಅಂದರೆ ಭಾಗ್ಯಸ್ಥಾನದಲ್ಲಿ. ಇದನ್ನು ಲಕ್ ಇನ್ Love ಅಂತಾರೆ. ವಿದೇಶದಲ್ಲಿರುವ ಸಂಗಾತಿಯ ಜೊತೆ ಸಂಬಂಧ ಗಟ್ಟಿಯಾಗುತ್ತದೆ. ಅಥವಾ ನಿಮ್ಮ ಪಾರ್ಟ್ನರ್ ಜೊತೆ ಲಾಂಗ್ ಡ್ರೈವ್ ಹೋಗುವ ಯೋಗವಿದೆ. ನಿಮ್ಮ ಪ್ರೀತಿಗೆ ಮನೆಯವರ ಒಪ್ಪಿಗೆ ಸಿಗುವ ಸಾಧ್ಯತೆ ಇದೆ. ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಅಂತ ಹೇಳೋಕೆ ಆಗಲ್ಲ ಅಲ್ಲವೇ? ಶನಿ ಅಂದರೇನೇ ಪರೀಕ್ಷೆ. ಈ ಎರಡು ರಾಶಿಯ ದಂಪತಿಗಳು ಸ್ವಲ್ಪ ಎಚ್ಚರವಾಗಿರಬೇಕು. ಕರ್ಕಾಟಕ ರಾಶಿ. ಶುಕ್ರ ನಿಮ್ಮ ಎಂಟನೇ ಮನೆಗೆ ಬರುತ್ತಿದ್ದಾನೆ. ಎಂಟನೇ ಮನೆ ಅಂದರೆ ರಹಸ್ಯ ಮತ್ತು ಹಗರಣ. ನೀವು ನಿಮ್ಮ ಸಂಗಾತಿಯಿಂದ ಏನಾದರೂ ಮುಚ್ಚಿಟ್ಟಿದ್ದರೆ ಅದು ಈಗ ಬಟಾಬಯಲಾಗುವ ಸಾಧ್ಯತೆ ಇದೆ. ಅನೈತಿಕ ಸಂಬಂಧಗಳು ನಿಮ್ಮ ಮಾನ ಕಳೆಯಬಹುದು. ಎಚ್ಚರ! ಸಣ್ಣ ಸಂಶಯ ದೊಡ್ಡ ಜಗಳಕ್ಕೆ ಕಾರಣವಾಗಬಹುದು. ಸಿಂಹರಾಶಿ. ಶುಕ್ರ ನಿಮ್ಮ ಏಳನೇ ಮನೆಯಲ್ಲಿ. ಇದು ನಿಮ್ಮ ಪಾರ್ಟ್ನರ್ ಮನೆ. ಇಲ್ಲಿ ಶುಕ್ರ ಬಂದರೆ ಏನಾಗುತ್ತದೆ ಗೊತ್ತಾ? ನಿಮ್ಮ ಪಾರ್ಟ್ನರ್ ನಿಮ್ಮ ಮೇಲೆ ಹಿಡಿತ ಸಾಧಿಸಲು ನೋಡುತ್ತಾರೆ. ಅವರ ಡಿಮ್ಯಾಂಡ್ಸ್ ಜಾಸ್ತಿ ಆಗುತ್ತದೆ. ನನಗೆ ಅದು ಬೇಕು, ಇದು ಬೇಕು ಅಂತ ಹಠ ಮಾಡಬಹುದು. ನೀವು ಸ್ವಲ್ಪ ತಾಳ್ಮೆ ಕಳೆದುಕೊಂಡರೂ ಡಿವೋರ್ಸ್ವರೆಗೂ ಮಾತು ಹೋಗಬಹುದು. ದಯವಿಟ್ಟು ಜನವರಿ ಅಂತ್ಯದವರೆಗೂ ಯಾವುದೇ ಆರ್ಗ್ಯುಮೆಂಟ್ಸ್ ಮಾಡಬೇಡಿ. ಗುರುಗಳೇ, ನಮ್ಮ ರಾಶಿ ಯಾವುದಾದರೂ ಇರಲಿ, ನಾವು ನಮ್ಮ ಪ್ರೀತಿಯನ್ನು ಉಳಿಸಿಕೊಳ್ಳೋದು ಹೇಗೆ? ದಾಂಪತ್ಯ ಚೆನ್ನಾಗಿರಬೇಕು ಅಂದರೆ ಏನು ಮಾಡಬೇಕು? ಇಲ್ಲಿದೆ ನೋಡಿ MythendraQuotes ಸ್ಪೆಷಲ್ ಪರಿಹಾರ. ಶುಕ್ರ ಮತ್ತು ಶನಿ ಇಬ್ಬರನ್ನು ಬ್ಯಾಲೆನ್ಸ್ ಮಾಡಬೇಕು. ಒಂದು, ಪರ್ಫ್ಯೂಮ್ ಮತ್ತು ಸ್ವಚ್ಛತೆ. ಶುಕ್ರನಿಗೆ ಕೊಳಕು ಕಂಡರೆ ಆಗುವುದಿಲ್ಲ, ಶನಿಗೆ ಸೋಮಾರಿಗಳು ಕಂಡರೆ ಆಗುವುದಿಲ್ಲ. ಪ್ರತಿದಿನ ಸ್ನಾನ ಮಾಡಿ, ಒಳ್ಳೆ ಬಟ್ಟೆ ಹಾಕಿ, ಸುಗಂಧ ದ್ರವ್ಯ ಬಳಸಿ. ನಿಮ್ಮ ಬೆಡ್ರೂಮ್ ಅನ್ನು ನೀಟ್ ಆಗಿ ಇಟ್ಟುಕೊಳ್ಳಿ. ಇದು ನೆಗೆಟಿವ್ ಎನರ್ಜಿಯನ್ನು ಓಡಿಸುತ್ತದೆ. ಎರಡು, ಶುಕ್ರವಾರದ ರಹಸ್ಯ. ಶುಕ್ರವಾರದಂದು ನಿಮ್ಮ ಸಂಗಾತಿಗೆ, ಪತ್ನಿ ಪತಿಗೆ ಏನಾದರೂ ಗಿಫ್ಟ್ ಕೊಡಿ. ಅದು ದುಬಾರಿ ಆಗಿರಬೇಕಿಲ್ಲ, ಒಂದು ಮಲ್ಲಿಗೆ ಹೂವು ಆದರೂ ಸರಿ. ಮತ್ತು ಮುಖ್ಯವಾಗಿ ಶುಕ್ರವಾರ ಸಂಜೆ ಲಕ್ಷ್ಮೀ ದೇವಿಯ ಮುಂದೆ ತುಪ್ಪದ ದೀಪ ಹಚ್ಚಿ ಓಂ ಶುಕ್ರಾಯ ನಮಃ ಅಂತ ಒಂದು ನೂರು ಎಂಟು ಬಾರಿ ಹೇಳಿ. ಮೂರು, ಶನಿ ಶಾಂತಿ. ಶುಕ್ರ ಶನಿಯ ಮನೆಯಲ್ಲಿ ಇರೋದ್ರಿಂದ ಶನಿಯನ್ನು ಖುಷಿಪಡಿಸಿದರೆ Love Life ಚೆನ್ನಾಗಿರುತ್ತದೆ. ಅದಕ್ಕೆ ಬೆಸ್ಟ್ ಉಪಾಯ ಅಂದರೆ ಕಪ್ಪು ಇರುವೆಗಳಿಗೆ ಸಕ್ಕರೆ ಮತ್ತು ರವೆ ಮಿಶ್ರಣ ಮಾಡಿ ಹಾಕಿ. ಇದು ಸಂಬಂಧಗಳಲ್ಲಿರುವ ಕಹಿ ಭಾವನೆಯನ್ನು ಹೋಗಲಾಡಿಸುತ್ತದೆ. ವೀಕ್ಷಕರೇ, ನೆನಪಿರಲಿ, ಗ್ರಹಗಳು ಕೇವಲ ದಾರಿದೀಪಗಳು, ನಡೆಯಬೇಕಾದವರು ನಾವು. ಈ ಜನವರಿ ಇಪ್ಪತ್ತೆರಡರ ಕುಂಭ ಸಂಕ್ರಮಣ ನಮಗೆ ಕಲಿಸಿಕೊಡುತ್ತಿರುವ ಪಾಠ ಒಂದೇ: ಪ್ರೀತಿಸು, ಆದರೆ ಕಟ್ಟು ಬೀಳಬೇಡ. ನಂಬು, ಆದರೆ ಕಣ್ಣು ಮುಚ್ಚಿ ಅಲ್ಲ. ಸ್ವಾತಂತ್ರ್ಯ ಇರುವ ಕಡೆ ಪ್ರೀತಿ ಉಸಿರಾಡುತ್ತದೆ, ಬಂಧನ ಇರುವ ಕಡೆ ಪ್ರೀತಿ ಸಾಯುತ್ತದೆ. ಇದೇ ಕುಂಭ ರಾಶಿಯ ತತ್ವ.
ನಿಮ್ಮ ಲವ್ ಲೈಫ್ನಲ್ಲಿ ಈಗ ಏನಾಗುತ್ತಿದೆ? ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾರಿಗೆ ಮದುವೆ ಸಮಸ್ಯೆ ಇದೆಯೋ ಅವರಿಗೂ ಈ ವಿಡಿಯೋ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಪ್ರೀತಿಸ್ತಾ ಇರಿ, ನಗುತ್ತಾ ಇರಿ. ಧನ್ಯವಾದಗಳು.